Hi hello, Swathi Ganga Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾರ್ತಿಕ ಪೌರ್ಣಮಿ ಇದೆ. ಕಾರ್ತಿಕ ಪೌರ್ಣಮಿಗೆ ನಾವು ಯಾವ ಒಂದು ಅಖಂಡ ದೀಪವನ್ನು ಉರಿಸೋದ್ರಿಂದ ನಮ್ಮ ಒಂದು ಏನೇ ಒಂದು ದೋಷಗಳಿದ್ರೂ ಕೂಡ, ದೀಪದ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅದು ಹೇಗೆ ನಾವು ಕಾರ್ತಿಕ ಪೌರ್ಣಮಿ ದಿವಸ ಪೂಜೆಯನ್ನು ಮಾಡ್ಕೊಳ್ಬೇಕು, ಎಷ್ಟು ಬತ್ತಿಯನ್ನು ತೆಗೆದುಕೊಳ್ಬೇಕು, ಯಾವ ರೀತಿಯಲ್ಲಿ ಅದನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಈ ಕಾರ್ತಿಕ ಮಾಸದಲ್ಲಿ ನಿಮ್ಮ ಕುಲದೇವರಿಗೂ ಇಷ್ಟ ದೇವರಿಗೂ ನಿಮ್ಮ ಒಂದು ಇಷ್ಟಾರ್ಥ ಬೇಗ ಈಡೇರಲಿ ಅನ್ನೋದಕ್ಕೋಸ್ಕರ ಸಹ ನೀವು ಆ ಒಂದು ದೀಪಾರಾಧನೆಯನ್ನು ಮಾಡಬಹುದು. ನೋಡಿ, ನಾನಿಲ್ಲಿ ನಿಮಗೆ ಹೇಳ್ತಾ ಇರುವಂಥದ್ದು 365 ಬತ್ತಿಗಳಿರುವಂಥ ಒಂದು ದೀಪಾರಾಧನೆಯನ್ನು ನಾನು ತಿಳಿಸ್ತಾ ಇದ್ದೀನಿ. 365 ಬತ್ತಿಗಳು ನಾವು ಯಾಕೆ ಹಚ್ಚಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, 365 ಬತ್ತಿ ಇರುವಂಥದ್ದನ್ನು ಮನೆಯಲ್ಲಿ ಹಚ್ಚೋದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅದನ್ನು ಮನೇಲಿ ಹಚ್ಚಲೂಬಾರ್ದು. ನಾವು ಏನೇ ಇದ್ದರೂ ಅದನ್ನು ದೇವಸ್ಥಾನದಲ್ಲಿ ಹಚ್ಚಬೇಕು. ಯಾವ ಒಂದು ನಮಗೆ ದೀಪದ ದೋಷಗಳಿರುತ್ತೆ ಅನ್ನೋದನ್ನು ತಿಳಿಸ್ತೀನಿ ನೋಡಿ. ನಾವು ಏನೇ ಒಂದು ಕಾರಣಾಂತರಗಳಿಂದ ಮನೆಯಲ್ಲಿ ದೀಪವನ್ನು ಹಚ್ಚೋದನ್ನು ಪ್ರತಿದಿನ ಪ್ರತಿಯೊಬ್ಬರು ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಒಂದು ಸೂತಕ ಆಗಿರಬಹುದು, ಒಂದೇನೋ ಮಂತ್ಲಿ ಪ್ರಾಬ್ಲಮ್ ಆಗಿರ್ಬೋದು, ಈ ನಾನಾ ಕಾರಣಗಳು ಇರೋದರಿಂದ ಹಾಗಾಗಿ ನಾವು ಈ 365 ಬತ್ತಿನ ತೆಗೆದುಕೊಂಡು ನಾವು ದೀಪಾರಾಧನೆ ಮಾಡೋದ್ರಿಂದ ಪ್ರತಿನಿತ್ಯ ನಾವು ದೇವರಿಗೆ ದೀಪವನ್ನು ಅರ್ಪಿಸುವ ಅರ್ಥ ಬರುತ್ತೆ. 365 ಬತ್ತಿ ಇರೋದು ಪ್ರತಿದಿನ ಒಂದೊಂದು ದೇವರಿಗೆ ಅರ್ಪಣೆಯನ್ನು ಆಗುತ್ತೆ. ನಿಮ್ಮ ಕುಲದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ನೀವು ಯಾವ ಒಂದು ನಿಮ್ಮ ಮನೆ ದೇವರಿಗೂ ಸಹ ನೀವು ಈ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನುವಂಥದ್ದು ತುಂಬಿ ತುಳುಕುತ್ತೆ ಅಂತಲೇ ಹೇಳಬಹುದು. ನಿಮ್ದು ಯಾವುದೇ ಒಂದು ದೀಪದ ದೋಷಗಳಾಗಿರಬಹುದು, ಸಣ್ಣ ಪುಟ್ಟ ದೋಷಗಳಿದ್ದರೂ ಸಹ ಅದು ನಿಮಗೆ ನಿವಾರಣೆ ಅನ್ನುವಂಥದ್ದು ಆಗುತ್ತೆ. ಯಾವ ಯಾವ ಒಂದು ದೀಪಗಳನ್ನು ಹಚ್ಚಬೇಕು ಕಾರ್ತಿಕ ಮಾಸದಲ್ಲಿ ಅಂದರೆ ಬೆಲ್ಲದಾರತಿಯನ್ನು ಸಹ ನೀವು ಮಾಡಬಹುದು. ಮತ್ತು ಹಣತೆಗಳು, ಎಷ್ಟು ಹಣತೆಗಳನ್ನು ಸಹ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಹಣತೆಯನ್ನು ದೇವರಿಗೆ ಬೆಳಗಬಹುದು. ಅತ್ಯಂತ ವಿಶೇಷವಾಗಿ ಶಿವನಿಗೆ ಮತ್ತು ವಿಷ್ಣುವಿಗೆ. ವಿಷ್ಣು ಅವರು ದೀರ್ಘ ನಿದ್ದೆಯಿಂದ ಎದ್ದೇಳ್ತಾರೆ ಅನ್ನೋದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ನೋಡಿ, ಹೇಗೆ ಹಚ್ಚಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಅಡಕೆ ತಟ್ಟೆನ ತೆಗೆದುಕೊಳ್ಬೇಕು. ಫಸ್ಟು ನೀವು ಏನು ಇಲ್ಲಿ ನೋಡಿ ರಂಗೋಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ನೀವು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ನೀರನ್ನು ಚುಮ್ಕಿಸ್ಬೇಕು. ಚುಮ್ಕಿಸ್ಬಿಟ್ಟು ನಿಮಗೆ ಯಾವ ರಂಗೋಲಿ ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಸ್ವಲ್ಪ ಹೂವನ್ನಿಟ್ಟು ಆಮೇಲೆ ನಿಮ್ಮ ತಟ್ಟೆಯನ್ನು ಅದಕ್ಕೂ ಸ್ವಲ್ಪ ನೀರನ್ನು ಚುಮುಕಿಸಿ ಅರಿಶಿನ ಕುಂಕುಮವನ್ನು ಇಟ್ಟು ಅದಕ್ಕೆ ಒಂದು 3 ಅಳತೆ ಅಥವಾ ಒಂದು 5 ಅಳತೆ ಅಕ್ಕಿಯನ್ನು ಹಾಕಿ ನೀವು ಹಣತೆಯನ್ನು ಹಚ್ತೀರಾ ಅದ್ರ ಮಧ್ಯದಲ್ಲಿ ಇಡಬಹುದು. ಇಲ್ಲ ಬೆಲ್ಲದ ದೀಪವನ್ನು ಹಚ್ತೀರಾ ಅದನ್ನು ಸಹ ಇಡಬಹುದು. ಅದನ್ನು ಇಟ್ಬಿಟ್ಟು ನೀವು ಅದಕ್ಕೂ ಸಹ ನೀವು ಬೆಲ್ಲದ ದೀಪ ಆಗಿರ್ಬೋದು, ಹಣತೆ ಆಗಿರ್ಬೋದು, ದೊಡ್ಡ ಹಣತೆ ಆಗಿರ್ಬೋದು, ಅದಕ್ಕೂ ಸಹ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವು ಮತ್ತು ಅದಕ್ಕೂ ಕೂಡ ಕಡ್ಡಿ ಎಲ್ಲವನ್ನು ಅದಕ್ಕೆ ಪೂಜೆಯನ್ನು ಮಾಡಿಕೊಂಡು ಮೊದಲಿಗೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ನೀವು ಮನೆ ದೇವ್ರಿಗೆ ಹಚ್ಚುತ್ತಾ ಇದ್ದೀರಾ, ಇಷ್ಟ ದೇವ್ರಿಗೆ ಹಚ್ಚುತ್ತಾ ಇದ್ದೀರಾ, ನಿಮ್ದು ಏನೇ ಒಂದು ಕೋರಿಕೆಗಳು ಇದ್ದರೂ ಕೂಡ ಆ ದೀಪದ ಮುಂದೆ ನೀವು ಕೇಳಿಕೊಂಡು ಅದನ್ನು ನೀವು ಯಾವುದೇ ಕಾರಣಕ್ಕೂ ಮ್ಯಾಚ್ ಬಾಕ್ಸಿಂದ ಹಚ್ಚೋ ಹಾಗಿಲ್ಲ. ಹಾಗಾಗಿ ನೀವು ಅದನ್ನು ಒಂದು ಗಂಧದ ಕಡ್ಡಿಯಿಂದ ನೀವು ಹಚ್ಚಿಬಿಟ್ಟು ಅದಕ್ಕೂ ಸಹ ನೀವು ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ತದನಂತರದಲ್ಲಿ ನೀವು ವಿಶೇಷವಾಗಿ 365 ಬತ್ತಿಯ ಜ್ಯೋತಿಯನ್ನು ನೀವೇನು ಬೆಳಗ್ತಾ ಇರ್ತೀರೋ ಆ ಜ್ಯೋತಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಅರ್ಚಕರಿದ್ದರೆ ಅರ್ಚಕರಿಗೆ ಕೊಡಿ, ಅವರು ನಿಮಗೆ ಆರತಿಯನ್ನು ಮಾಡಿ ಕೊಡ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ತುಂಬ ರಶ್ ಇತ್ತು ಅಂತಂದರೆ ಅವರು ಕೊಡೋದಿಲ್ಲ. ಹಾಗಾಗಿ ನೀವೇ ಬೆಳಗ್ಬಿಟ್ಟು ಒಂದು 3 ಪ್ರದಕ್ಷಿಣೆ, 5 ಪ್ರದಕ್ಷಿಣೆ ನಿಮ್ಮ ಶಕ್ತಿ ಅನುಸಾರವಾಗಿ ನಿಮ್ಗೆ ಎಷ್ಟೊತ್ತು ಸುತ್ತೋದಕ್ಕೆ ಸಾಧ್ಯ ಆಗುತ್ತೆ. 9 ಪ್ರದಕ್ಷಿಣೆ ಆಗಿರಬಹುದು, 3, 5 ನೀವು ಹಾಕ್ಕೊಳ್ಬಹುದು. 9 ಪ್ರದಕ್ಷಿಣೆ ನಮಗೆ ಟೈಮ್ ಇದೆ, ನಾವು ಸುತ್ತೀವಿ ಅಂದರೆ ಖಂಡಿತವಾಗ್ಲೂ ಸುತ್ತಬಹುದು. ಈ ರೀತಿ ನೀವು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ನೀವು ಯಾವ ದೇವರಿಗೆ ಆರಾಧನೆಯನ್ನು ಮಾಡ್ತಾಯಿದ್ದೀರಿ, ವಿಶೇಷವಾಗಿ ಶಿವನಿಗಾಗಿರಬಹುದು, ವಿಷ್ಣುಗಾಗಿರ್ಬೋದು, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟಾರ್ಥ ದೇವರು, ಕುಲದೇವರು, ಯಾವ ದೇವ್ರಿಗಾನ ಆಗಿರಬಹುದು, ನೀವು ಅರ್ಪಣೆಯನ್ನು ಮಾಡಿ ನಿಮ್ದು ಏನು ಕೋರಿಕೆಗಳಿದೆ ಅದನ್ನು ಕೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವಿಲ್ಲಿ ದೀಪ ಹಚ್ಚೋಕೆ ಹೋದಾಗ ನಮ್ಮ ಪಕ್ಕದಲ್ಲಿ ಅವರು ಕೂಡ ಬೆಲ್ಲದ ದೀಪವನ್ನು ಹಚ್ತಾಯಿದ್ರು. ಅವ್ರು ಹೇಳಿದರು 3 ವರ್ಷ ಆಯ್ತಂತೆ ಅವರು ಸೈಟ್ ತೊಗೊಳ್ಬೇಕು ಅಂಥೇಳಿ ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದು. ಅವ್ರಿಗೆ ಯಾರೋ ಅವ್ರ ನೇಬರ್ ಹೇಳಿರುವಂಥದ್ದು. ಅವರು ದೀಪ ಹಚ್ಚಿ ಇವಾಗ 3ನೇ ವರ್ಷ ಅಂತೆ ಇವಾಗ ಹಚ್ಚುತ್ತಾ ಇರೋದು. ಅವ್ರಿಗೆ ಸೈಟ್ ಆಗಿದೆ ಅಂಥೇಳಿ ಅವರು ತಿಳಿಸ್ತಾ ಇದ್ದರು. ಹಾಗಾಗಿ ನಾವು ಏನೇ ಒಂದು ಸಂಕಲ್ಪ ಮಾಡಿದ್ರು ಕೂಡ ಅದು ವರ್ಷ ಅಷ್ಟೊತ್ತಿಗೆ ಈಡೇರುತ್ತೆ. ನೀವು 365 ಬತ್ತಿ ಇರುವಂಥದ್ದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಹಚ್ಚಿ, ದಂಪತಿಗಳ ಸಮೇತ ಸಹ ನೀವು ಹೋಗಿ ಹಚ್ಚಬಹುದು. ಕಾರ್ತಿಕ ಮಾಸದಲ್ಲಿ ಯಾವುದಾನ ಒಂದು ದಿನ ಕೂಡ ನೀವು ಬಿಡು ಮಾಡ್ಕೊಂಡು ಹೋಗಿ ನೀವು ಹಚ್ಚಿ. ಪೌರ್ಣಮಿ ಇದೆ ಇವತ್ತು, ನಿಮಗೆ ಇನ್ನೂ ಸಂಜೆ ಗಂಟ ಟೈಮ್ ಇರುತ್ತೆ. ಖಂಡಿತವಾಗ್ಲೂ ಈ ಒಂದು ದೀಪಾರಾಧನೆಯನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಏನು ತುಂಬ ಏನು ಖರ್ಚಾಗೋದಿಲ್ಲ. ದೇವರಿಗೆ ಮಾಡೋದ್ರಿಂದ ದೇವರು ನಮಗೆ ಅದರ 2 ಪರ್ಸೆಂಟು ಜಾಸ್ತಿನೇ ಕೊಡ್ತಾನೆ ದೇವರು ಅಂತಲೇ ಹೇಳಬಹುದು. ನೋಡಿ, ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಏನಾನ ಕಮೆಂಟ್ಗಳು ಇದ್ದರೆ ಖಂಡಿತವಾಗ್ಲೂ ವೀಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮಗೆ ಅದಕ್ಕೆ ಆನ್ಸರನ್ನು ಮಾಡ್ತೀನಿ. ನೋಡಿ, ಇಲ್ಲಿ ಪಕ್ಕದಲ್ಲಿ ಕೂಡ ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡ್ತಾಯಿದ್ರು. ಅದನ್ನು ಕೂಡ ಸುಮ್ಮನೆ ಒಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ಇವರು ಇಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದರು ನೋಡಿ ಅಕ್ಕಿ ಹಿಟ್ಟು. ಮತ್ತು ಇವರು ಇದು 101 ಬತ್ತಿದು ಇವರು ಹಚ್ಚುತ್ತಾ ಇದ್ದಿದ್ದು.